ವಾಕ್ಯವನ್ನು ಹುಡುಕುವವರಾಗಿರ್ಬೇಕು. ಯಾಕೆಂದರೆ ಪ್ರತಿಯೊಂದೊಂದು ವಾಕ್ಯದಲ್ಲೂ ಅನೇಕ ಆಳವಾದಂಥ ವಿಷಯಗಳನ್ನು ದೇವರಾತ್ಮನು ಇಟ್ಟಿದ್ದಾನೆ. ಅದನ್ನು ಯಾರು ಹೇಳ್ಕೊಡ್ಬೇಕಂದ್ರೆ ದೇವರಾತ್ಮನೇ ನಿಮ್ಗೆ ಹೇಳ್ಕೊಡ್ಬೇಕು. ಅದುವಾಗ ನಿಮಗೆ ಅದರಲ್ಲಿರುವಂಥ ಒಂದೊಂದೇ ಒಂದೊಂದೇ ರಹಸ್ಯಗಳನ್ನು ದೇವರಾತ್ಮನು ನಿಮಗೆ ತಿಳಿಯಪಡಿಸ್ತಾನೆ. ಆಮೇನ್, ಹಾಲೆಲೂಯಾ. ಯಾಕಂದರೆ ದೇವರಾತ್ಮನಿಗೆ ಹೇಳ್ಕೊಡದೆ ಬೇರೆಯವ್ರ ಹತ್ರ ನೀವು ಎಷ್ಟೇ ಟೀಚಿಂಗ್ ಗೀಚಿಂಗ್ ಏನೇ ಮಾಡಿಕೊಂಡ್ರು ಕೂಡ ಜಸ್ಟ್ ಒಂದೇ 1% ಮಾತ್ರ ನಿಮಗೆ ಅದರಿಂದ ಸಿಗುತ್ತೆ. ಆದರೆ 99% ಹೋಲಿ ಸ್ಪಿರಿಟ್ ಹತ್ರನೇ ಇರೋದು. ಆಮೇನ್, ಹಾಲೆಲೂಯಾ. ಹಾಗಾಗಿ ನನ್ನನ್ನು ಕೂಡ ಕೇಳಬೇಡಿ ಜಾಸ್ತಿ, 1% ಸಿಗುತ್ತೆ. ಇವಾಗಲೇ ಹೇಳ್ತೀನಿ, ನಮ್ಮಿಂದ ಕೇಳಿದ್ರೆ ಎಷ್ಟು ಸಿಗುತ್ತೆ? 1%. 99% ಬೇಕು ಅಂದರೆ ನೀವು ಯಾರನ್ನ ಕೇಳಬೇಕು? ಹೋಲಿ ಸ್ಪಿರಿಟ್, ಪವಿತ್ರಾತ್ಮನ್ನೇ ಕೇಳಬೇಕು. ಅವರು ನಿಮಗೆ ಟೀಚಿಂಗ್ ಮಾಡಿದ್ರೆ ನೀವು 100% ಸ್ಟೂಡೆಂಟ್ ಆಗಿರ್ತೀರ. ಆಮೇನ್, ಹಾಲೆಲೂಯಾ. ಇಲ್ಲ ಅಂತಂದರೆ 1% ಸ್ಟೂಡೆಂಟ್ ಆಗಿರ್ತಾರೆ. ಇನ್ನೂ ಕೆಲವರು 0%ಲ್ಲಿ ಇರ್ತಾರೆ. ಆಮೇನ್. ಸೋದ್ರೆ 0%ಲ್ಲಿ ಇರೋರಿಗೆ ದೇವರಾತ್ಮನೇ ಹೇಳ್ತಾ ಇದ್ದಾನೆ, ದೇವರಾತ್ಮನೇ ನೀನು ನನ್ನ ಸಂಗಡ ಮಾತನಾಡುವಂತ ನೀವು ಪ್ರತಿದಿನ ಪ್ರೇಯರ್ ಮಾಡಲೇಬೇಕು. ಆಮೇನ್, ಹಾಲೆಲೂಯಾ. ದಾಹ ಉಳ್ಳವನಿಗೆ ದೇವರು ಏನು ಕೊಡ್ತಾನೆ? ಜೀವ ಜಲದ ನೀರನ್ನು ಕುಡಿಯೋದಕ್ಕೆ ಕೊಡ್ತಾನೆ. ದಾಹನೇ ಇಲ್ಲ ಅಂತಂದವನಿಗೆ ನೀರು ಕೊಟ್ಟು ಏನು ಪ್ರಯೋಜನ? ಅವ್ನು ನೀರು ಕೊಟ್ಟರು ಏ ಹೊಟ್ಟೆ ತುಂಬೈತೆ ಬೇಡ ನನಗೆ ನೀರು ಅಂತಂದು ಬಿಸಾಕ್ಬಿಡ್ತಾನೆ, ಅಥವಾ ಕುಡಿಯದೆ ಅವ್ನು ಬಿಟ್ಬಿಡ್ತಾನೆ, ನೀರಲ್ಲೇ ಇಟ್ಬಿಟ್ಟು ಬೇಕಾದ್ರೆ ಹೊಟ್ಟೆ ಹೋಗ್ಬಿಡ್ತಾನೆ. ಅದೇ ದಾಹ ಉಳ್ಳವನಿಗೆ ಜಸ್ಟ್ ಒಂದು ಲೋಟ ನೀರು ಕೊಡಿ, ಗಡ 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 ಅಂತ ಕುಡ್ದು ಖಾಲಿ ಮಾಡಿ ಬಿಸಾಕ್ಬಿಡ್ತಾನೆ. ತಗೊಳ್ಳೋಣ ನೀನು ಲೋಟ, ಹೊಟ್ಟಲ್ಲಿ ಹೊಟ್ಟೆ ತಣ್ಣಗಾಯ್ತು ಸಾಕು, ಕೊಟ್ಟಿದ್ದಕ್ಕೆ thanks ಅಂತ ಹೇಳಿ ಹೋಯ್ತಾ ಇರ್ತಾನೆ. ಆಮೇಲೆ ಹಾಲೆಲೂಯಾ. ಹಾಗೆ ಇದು ಲೋಕದ ದಾಹ ನೀರಿನಿಂದ, ಅದರ ಆತ್ಮನ ದಾಹ, ಆತ್ಮಿಕವಾದ ದಾಹ, ಅದು ದೇವರ ವಾಕ್ಯದ ವಿಷಯವಾಗಿದ್ದಂಥ ದಾಹ ನಿಮಗಿರಬೇಕು ಪ್ರತಿಯೊಬ್ಬರಿಗೆ. ಆದ್ದರಿಂದ ದೇವರ ಸನ್ನಿಧಾನಕ್ಕೆ, ದೇವರ ಆಲಯಕ್ಕೆ ಬರುವಾಗಲೂ ನೀವು ಪ್ರಾರ್ಥನೆ ಮಾಡ್ಕೊಂಡು ಬರಬೇಕು, ದೇವರೇ ನನ್ನ ಸಂಗಡ ನೀನು ಮಾತಾಡು ಅಂತ. ಜಸ್ಟ್ ಒಂದೇ ಒಂದು ಮಾತು, ಒಂದೇ ನಿಮಿಷ ಪ್ರೇಯರ್ ಮಾಡಿದ್ರು ಸಾಕು. ದೇವರೇ ಈ ದಿನ ಆಲಯಕ್ಕೆ ಹೋಯ್ತಾ ಇದ್ದೀನಿ, ಆಲಯದಲ್ಲಿ ನನ್ನ ಜೊತೆಲಿ ನೀನು ಮಾತಾಡು, ನಿನ್ನ ಮಾತು ನನಗೆ ಜೀವ ಕೊಡಲಿ ಅಷ್ಟೇ. ಆಮೇಲೆ ನಿನ್ನ ವಾಕ್ಯ ನನ್ನ ಆತ್ಮವನ್ನು ಬಲಪಡಿಸಲಿ ಅಂತ ಕೇಳಿ. ಆಮೇನ್, ಹಾಲೆಲೂಯಾ. ಹಾಗಾದರೆ ದೇವರ ಆತ್ಮನ ಬಳಿಯಲ್ಲಿ ಈ ರೀತಿ ನೀನು ಯಾವಾಗ ಪ್ರಾರ್ಥನೆ ಮಾಡಿಕೊಂಡು ದೇವರ ಆಲಯಕ್ಕೆ ಬರ್ತಿರೋ ಆಗ ದೇವರ ಆತ್ಮನ ವಾಕ್ಯಗಳು ಅದು ನಿಮ್ಮ ಸಂಗಡ ಮಾತನಾಡುತ್ತವೆ. ಆಮೇಲೆ ಆ ಮಾತುಗಳು ನಿಮಗೆ ಜೀವನ ಉಂಟು ಮಾಡುತ್ತೆ. ಅದು ಬಲಹೀನರಾದರೆ ನಿಮ್ಮನ್ನು ಬಲಪಡಿಸುತ್ತೆ, ರೋಗದಲ್ಲಿರುವುದಾದರೆ ನಿಮ್ಮನ್ನು ಸೋಕಿಕೊಳ್ಳಿಸುತ್ತದೆ.
ನಿಮಗೆ ಏನೇ ಕಷ್ಟ ಹೋರಾಟ ಇದ್ದರೂ ಅದರೆಲ್ಲದ್ರ ಮಧ್ಯದಲ್ಲೂ ದೇವರ ವಾಕ್ಯ ನಿಮ್ಮನ್ನು ಬಲಪಡಿಸುತ್ತೆ, ನಿಮಗೆ ಧೈರ್ಯ ಕೊಡುತ್ತೆ, ನಿಮಗೆ ದಮ್ಮು ತಾಕತ್ತು ಏನೇನು ಬೇಕು ಅವಶ್ಯಕತೆ ಎಲ್ಲವೂ ಕೂಡ ದೇವರ ವಾಕ್ಯ ಪೂರೈಸುವಂಥದ್ದಾಗಿದೆ. ಯಾಕೆಂದರೆ ದೇವರಲ್ಲಿ ಸಮಸ್ತವೂ ಇದೆ. ಅದನ್ನು ನೀವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ದೇವರಲ್ಲಿ ಏನೈತೆ? ಸಮಸ್ತವೂ ಇದೆ. ನಿಮ್ಗೇನು ಬೇಕು ಅದೆಲ್ಲವೂ ದೇವರ ವಾಕ್ಯವು ನಿಮಗೆ ಒದಗಿಸಿಕೊಡುವಂಥದ್ದಾಗಿದೆ. ಆದ್ದರಿಂದ ನಿಮ್ಮ ಪ್ರಾರ್ಥನೆ ದೇವರೇ ನನ್ನ ಸಂಗಡ ನೀನು ಮಾತನಾಡು ಎಂಬ ಪ್ರಾರ್ಥನೆ ನಿಮ್ಮ ಪ್ರಾರ್ಥನೆ ಆಗಿರಬೇಕು. ಆಗ ದೇವರ ಆತ್ಮನು ನಿಮ್ಮ ಸಂಗಡ ಮಾತನಾಡುವವನಾಗಿರ್ತಾನೆ. ಆ ಮಾತುಗಳು ನಿಮಗೆ ಜೀವವನ್ನು ಉಂಟು ಮಾಡುವಂಥದ್ದಾಗಿದೆ. ಆದ್ದರಿಂದ ದೇವರ ಬಳಿಯಲ್ಲಿ ದೇವರಿದ್ದಾನೆ ಎಂಬ ನಂಬಿಕೆಯೊಡನೆ ಬನ್ನಿ. ಆ ನಂಬಿಕೆಗೆ ತಕ್ಕಂತೆ ದೇವರಿದ್ದಾನೆ ಎಂಬುವಂಥ ಕ್ರಿಯೆಯನ್ನು, ದೇವರ ವಾಕ್ಯಗಳನ್ನು ಕೈಕೊಂಡು ನಡೆಯುತ್ತಾ ಅದನ್ನು ನೀವು ತೋರಿಸುವವರಾಗಿರಿ. ಅದರ ನಿಮಿತ್ತವಾಗಿ ದೇವರಿಗೆ ಮಹಿಮೆ ಉಂಟಾಗುವಂಥದ್ದಾಗಿದೆ ಎಂದು ದೇವರ ಆತ್ಮ ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಾದ ನಂಬರ್ ಮಾತು ನಾವು ಕೇಳೋಣ ತಟ್ಟುತ್ತಾ ದೇವರ ನಾಮವನ್ನು ಮಹಿಮೆ ಪಡಿಸುವವರಾಗಿರೋಣ.